ನಮಸ್ಕಾರ ಎಲ್ರಿಗೂ, welcome back to my channel Ashara. ಇದು ಬುಧವಾರ ಮಹಾಶಿವರಾತ್ರಿ ಹಬ್ಬದ ದಿವಸದ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಹಬ್ಬದ ಹಿಂದಿನ ದಿವಸನೇ ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಮಾಮೂಲಿ ಬೆಳಗ್ಗೆ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಬಾಗಿಲಿಗೆ ಒಂದು ಪುಟ್ಟ ರಂಗೋಲಿನ ಹಾಕಿ ನಂತರ ಪೂಜೆಗೆಲ್ಲ ರೆಡಿ ಮಾಡಿಟ್ಕೊಂಡು ನೈವೇದ್ಯಕ್ಕೆ ಅಂತ ನಾನಿಲ್ಲಿ ಅವಲಕ್ಕಿ ರಸಾಯನನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಹತ್ತು ನಿಮಿಷ ಅವಲಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿ ನಂತರ ಅದಕ್ಕೆ ನಾನು ದ್ರಾಕ್ಷಿ, ಗೋಡಂಬಿ ಹಾಗೆ ಏಲಕ್ಕಿ ಪೌಡರು, ಸ್ವಲ್ಪ ಕಾಯಿ ತುರಿ, ಬೆಲ್ಲ ಹಾಗೆ ಎರಡು ಬಾಳೆಹಣ್ಣನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೇವರಿಗೆ ನೈವೇದ್ಯಕ್ಕೆ ಇಟ್ಟು ಪೂಜೆನೆಲ್ಲ ಮುಗಿಸ್ಕೊಂಡೆ. ನಾವೆಲ್ಲ ಸಣ್ಣವರಿದ್ದಾಗ ಶಿವರಾತ್ರಿ ಹಬ್ಬ ಬಂತು ಅಂದರೆ ಏನೋ ಒಂಥರ ಖುಷಿ. ನಾವು ಉಪವಾಸ ಇರ್ತಿದ್ವೋ ಇಲ್ವೋ, ಜಾಗರಣೆ ಮಾತ್ರ ಕಂಪಲ್ಸರಿ ಇರ್ತಾಯಿದ್ವಿ. ಆಗೆಲ್ಲ ವಟಾರಗಳು ಜಾಸ್ತಿ ಇರ್ತಾಯಿತ್ತು. ಎಲ್ಲಾದರೂ ನಾವು ಬಾಡಿಗೆ ಮನೆ ಬೇರೆ ಇದ್ದಿದ್ದು. ಸೊ ಎಲ್ಲಿ ಹೋದ್ರೂ ಅಲ್ಲಿ ವಟಾರ ಅಂತ ಒಂದು ನಾಲ್ಕೈದು ಮನೆ ಅಂತೂ ಕಂಪಲ್ಸರಿ ಇರ್ತಾಯಿತ್ತು. ಸೊ ಅಲ್ಲಿರೋ ಮಕ್ಕಳನ್ನೆಲ್ಲ ಸೇರಿಕೊಂಡು ನೈಟೆಲ್ಲ ಈ ರೀತಿ ಒಂದೊಂದು ಸಲ ಟಿ ವಿಲಿ ದೇವರು ಪಿಕ್ಚರ್ ಹಾಕ್ತಾಯಿದ್ರು. ಸೊ ಅದನ್ನು ನೋಡ್ಕೊಂಡು ಕೂತ್ಕೋತಿದ್ವಿ. ನಂತರ ಕಳ್ಳ ಪೊಲೀಸ್ ಆಡೋದು, ರಾಜ ರಾಣಿ ಆಡೋದು, ಆಮೇಲೆ ಐಡೆನ್ಸಿ ಆಡೋದು, ಕಣ್ಣ ಮುಚ್ಚಾಲೆ, ಈ ರೀತಿ ಸುಮಾರು ಆಟಗಳನ್ನ ಆಡಿಕೊಂಡು ರಾತ್ರಿಯಿಂದ ಬೆಳಗಿನ ಜಾವದವರೆಗೂ ಬರೀ ಆಟನೇ ಆಡ್ಕೊಂಡು ಕಾಲ ಕಳೀತಾ ಇದ್ವಿ. ನಿದ್ದೆನೇ ಬರ್ತಿರ್ಲಿಲ್ಲ ಅವತ್ತು. ಸೊ ಬೇರೆ ದಿವಸ ಎಲ್ಲ ನಿದ್ದೆ ಮಾಡಬೇಡಿ ಅಂದರೆ ಹಂಗೆ ಗೋಳಾಡ್ತಾ ಇದ್ವಿ. ಬಟ್ ಶಿವರಾತ್ರಿ ಹಬ್ಬದ ದಿವಸ ಮಾತ್ರ ಯಾರೂ ನಿದ್ದೆ ಮಾಡ್ತಾ ಇರಲಿಲ್ಲ. ಆಟ ಆಡ್ಕೋತಾ ಇದ್ಬಿಡ್ತಿದ್ವಿ. ಬೆಳಗ್ಗೆ ಸ್ನಾನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರಿಗೆ ಕೈ ಮುಗಿದು ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದನ ತಿನ್ಕೊಂಡು ಬಂದು ಸ್ಕೂಲ್ಗೆ ಅಥವಾ ಕಾಲೇಜ್ಗೆ ರೆಡಿಯಾಗಿ ಹೋಗ್ತಾಯಿದ್ವಿ. ಸೊ ಹೀಗಿರ್ತಾಯಿತ್ತು ನಮಗೆ ಶಿವರಾತ್ರಿ ಹಬ್ಬ ಅಂದರೆ. ನೀವೆಲ್ಲ ಯಾವ ರೀತಿ ಆಚರಿಸ್ತಾಯಿದ್ರಿ ನಿಮ್ಮ ಬಾಲ್ಯದಲ್ಲಿ? ಯಾಕೆಂದರೆ ಈಗಂತೂ ಎಲ್ಲ ಬಿಲ್ಡಿಂಗ್ಗಳಾಗೋಗಿದ್ದಾವೆ. ಅವಾಗಿದ್ದಷ್ಟು ಆತ್ಮೀಯತೆ ಆಗಲಿ ಅನುಬಂಧ ಆಗಲಿ ಈಗ ಕಮ್ಮಿ ಆಗಿದೆ. ಯಾಕೆ ಅಂದರೆ ಎಲ್ಲರೂ ಆಲ್ಮೋಸ್ಟ್ ಆಲ್ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಬೆಳಗ್ಗೆ ಹೋಗಿ ಸಂಜೆ ಬರ್ತಾರೆ. ಹೊರಗಡೆನೂ ಮಾಡಿ ಒಳಗೂ ಮಾಡಿಕೊಂಡು ಅವ್ರಿಗೆ ತುಂಬ ವರ್ಕ್ ಪ್ರೆಷರು, ಟೈಮ್ ಸಿಗೋದಿಲ್ಲ, ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತಾರೆ. ಹೊರಗಡೆ ಅಕ್ಕಪಕ್ಕದ ಮನೆಯವ್ರ ಜೊತೆ ಮಾತಾಡೋಕ್ಕಾಗಲಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿ ಅವ್ರ ಹತ್ರ ಟೈಮ್ ಇರೋದಿಲ್ಲ. ಸೊ ಹೀಗಾಗಿ ಅಕ್ಕಪಕ್ಕದವ್ರ ಜೊತೆ ಒಡನಾಟ ಆಗಲಿ ಮಾತುಕತೆ ಆಗಲಿ ತೀರಾ ಕಮ್ಮಿ ಆಗೋಗಿರುತ್ತೆ ಅಲ್ವಾ. ಸೊ ಹಾಗೆಯೇ ನಾನಿಲ್ಲಿ ಗೊಜ್ಜು ಅವಲಕ್ಕಿನ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಟೈಮ್ ಈ ರೆಸಿಪಿನ ಟ್ರೈ ಮಾಡಿದ್ದು. ಹೇಗೆ ಬರುತ್ತೋ ಏನೋ ಅಂತ ತುಂಬಾ ಭಯ ಆಗೋಗಿತ್ತು. ಯಾಕೆಂದರೆ ಎಲ್ಲ ಉಪವಾಸ ಇರ್ತಾರಲ್ಲ ಆ ಟೈಮಲ್ಲಿ, ಅದು ಹಬ್ಬದ ಟೈಮಲ್ಲಿ ಹೊಸ ರೆಸಿಪಿನ ಟ್ರೈ ಮಾಡೋಕ್ಕೆ ತುಂಬಾ ಭಯ ಆಗುತ್ತೆ. ಸೊ ಆದರೂ ಟ್ರೈ ಮಾಡಿದೆ.
ತುಂಬ ಚೆನ್ನಾಗಿ ಬಂದಿತ್ತು. ಮೊದಲಿಗೆ ನಾನಿಲ್ಲಿ ಅವಲಕ್ಕಿನ ಒಂದು ಸುತ್ತು ಗ್ರೈಂಡರ್ಗೆ ಹಾಕಿ, ಅಂದರೆ ಮಿಕ್ಸಿ ಜಾರ್ಗೆ ಹಾಕಿ ಒಂದೇ ಒಂದು ಸುತ್ತು ಸುತ್ತಿಸ್ಕೊಂಡೆ ಅಷ್ಟೇ. ನಂತರ ಅದನ್ನು ನೀಟಾಗಿ ತೊಳೆದು ಒಂದೆರಡು ಸಲ ತೊಳ್ಕೊಂಡು ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ ಅವಲಕ್ಕಿನ. ನಂತರ ಬಾಣಲಿಗೆ ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಮತ್ತು ಒಂದು ಸ್ವಲ್ಪ ಕಾಯಿ ತುರಿ ಇದಿಷ್ಟನ್ನು ಹಾಕಿ ಅದನ್ನು ಡ್ರೈ ರೋಸ್ಟ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡೆ. ಆಮೇಲೆ ಒಂದು ಬಾಣಲಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಹಾಕಿ ನಂತರ ಹುಣಸೆ ಹುಳಿ ರಸನ ಸೇರಿಸ್ಕೊಂಡೆ. ಒಂದು ನಿಂಬೆ ಹಣ್ಣಿನ ಸೈಜ್ದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕಿ ಆ ನೀರನ್ನು ಹಾಕ್ಕೊಂಡೆ. ಅದು ನೀರು ಕುದಿಬೇಕಾದ್ರೆ ಒಂದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊಂಡಿದ್ದೀನಿ. ಮನೇಲೇ ಮಾಡಿರೋವಂಥ ಸಾಂಬಾರು ಪುಡಿ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ ಗೊಜ್ಜು ಅವಲಕ್ಕಿ. ಅದಕ್ಕೋಸ್ಕರ ಮನೇಲಿ ಮಾಡಿರುವಂಥ ಸಾಂಬಾರು ಪುಡಿನೇ ಸೇರಿಸ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ನಂತರ ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೋಬೇಕು. ಇದಕ್ಕೆ ಎಣ್ಣೆ, ಸಾಸಿವೆ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಕಡ್ ಆಮೇಲೆ ಕರಿಬೇವಿನ ಸೊಪ್ಪು ಮತ್ತು ಒಣಗಿದ ಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೋಬೇಕು. ಅಷ್ಟರಲ್ಲಿ ಗೊಜ್ಜು ಕೂಡ ಚೆನ್ನಾಗಿ ಎಣ್ಣೆ ಬಿಟ್ಕೊತಿದೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು ಈ ಗೊಜ್ಜನ್ನು. ನಂತರ ಇದಕ್ಕೆ ನಾವು ಡ್ರೈ ರೋಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಬಿಳಿ ಮ ಬಿಳಿ ಎಳ್ಳು ಮತ್ತು ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ಒಂದೆರಡು ಸಲ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ನೆನೆಸಿಟ್ಕೊಂಡಿರೋ ಅವಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅವಲಕ್ಕಿನ ಸೇರಿಸ್ಕೊಂಡು ಗೊಜ್ಜು ಎಲ್ಲನೂ ಹೊಂದ್ಕೊಳ್ಳೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಟ್ಕೊತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೊ ಗೊಜ್ಜು ಅವಲಕ್ಕಿ ರೆಡಿಯಾಗೋಗುತ್ತೆ. ತುಂಬಾ ಟೇಸ್ಟಿಯಾಗಿತ್ತು. ಉಪ್ಪು, ಹುಳಿ, ಖಾರ, ಸ್ವೀಟು ಎಲ್ಲನೂ ಬ್ಯಾಲೆನ್ಸ್ಡ್ ಆಗಿತ್ತು. ನನಗಂತೂ ತುಂಬಾ ಇಷ್ಟ ಆಗೋಯಿತು. ಹಾಗೆಯೇ ಇದ್ರ ಜೊತೆ ನಾನು ಹೆಸರುಬೇಳೆ ಮತ್ತು ದಾಳಿಂಬೆ ಹಣ್ಣು, ಸೌತೆಕಾಯಿನ ಹಾಕಿ ಕೋಸಂಬರಿ ಕೂಡ ಮಾಡಿಕೊಂಡಿದ್ದೆ. ಇದನ್ನೆಲ್ಲ ಮುಗಿಸ್ಕೊಂಡು ಸಂಜೆ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟೆ. ಮಕ್ಕಳೆಲ್ಲ ಬೆಳಗ್ಗೆನೇ ಹೋಗಿ ಬಂದುಬಿಟ್ಟಿದ್ರು. ತುಂಬ ರಶ್ ಇತ್ತಂತೆ ಬೆಳಗ್ಗೆ. ಸೊ ಮಕ್ಕಳೆಲ್ಲ ಹೋಗಿ ಬರೋಷ್ಟರಲ್ಲಿ ಏನಿಲ್ಲ ಅಂದರೂ ಎರಡು ಎರಡೂವರೆ ಅವರ್ ಆಗೋಯಿತು. ಸೊ ಇಷ್ಟೊಂದು ರಶ್ ಇದೆ, ಈಗ ಹಂಗಪ್ಪ ಹೋಗೋದು ಅಂದ್ಕೊಂಡಿದ್ದೆ. ಮನೆ ಹತ್ರನೇ ಇರೋದ್ರಿಂದ ಮಕ್ಕಳೆಲ್ಲ ಬೆಳಗ್ಗೆ ಹೋಗಿ ಬಂದುಬಿಟ್ರು. ನಾನು ಸಂಜೆ ಹೋಗೋಣ ಅಂತ ಸುಮ್ಮನೆ ಆಗಿಬಿಟ್ಟೆ. ಸೊ ಸಾಯಂಕಾಲ ದೇವಸ್ಥಾನಕ್ಕೆ ಹೋದೆ. ಈ ಶಿವನ ದೇವಸ್ಥಾನದಲ್ಲಿ ಮೂರು ದಿವಸ ತುಂಬ ಚೆನ್ನಾಗಿ ಶಿವರಾತ್ರಿ ಹಬ್ಬನ ಆಚರಿಸ್ತಾರೆ.
ಈ ದೇವಸ್ಥಾನದಲ್ಲಿ ಪುಟ್ಟ ಪುಟ್ಟ ಮಕ್ಳ ಕೈಲಿ ಸಂಗೀತ, ನೃತ್ಯ, ಹಾಗೆ ಶ್ಲೋಕಗಳ ಅರ್ಥ, ಹೀಗೆ ಸುಮಾರು ಕಾರ್ಯಕ್ರಮಗಳನ್ನ ಆಯೋಜಿಸಿದ್ರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಬಟ್ ಎಲ್ಲನೂ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ತುಂಬ ರಶ್ ಇದ್ದಿದ್ದರಿಂದ ನಾವು ತುಂಬ ಹಿಂದೆಗಡೆ ಇದ್ವಿ, ಏನೂ ಕಾಣಿಸ್ತಾ ಇರಲಿಲ್ಲ. ಎಲ್ ಇ ಡಿಲಿ ಮಾತ್ರ ಸ್ವಲ್ಪ ಹೊತ್ತು ನೋಡಿಕೊಂಡು ನಂತರ ಕ್ಯೂ ಅಲ್ಲಿ ನಿಂತ್ಕೊಂಡು ಒಳಗಡೆ ಹೋದ್ವಿ. ತುಂಬ ಅಂದರೆ ಎಷ್ಟು ನಿಧಾನಕ್ಕೆ ಹೋಗ್ತಾ ಇತ್ತು ಅಂದರೆ, ಜನ ಕಮ್ಮಿನೇ ಇದ್ದರು, ಬಟ್ ತುಂಬಾ ನಿಧಾನಕ್ಕೆ ಹೋಗ್ತಾ ಇತ್ತು ಕ್ಯೂ. ಹಾಗೆ ಇಲ್ಲಿ ಶಿವಲಿಂಗಕ್ಕೆ ಹಾಲು ಮತ್ತು ನೀರಿನ ಅಭಿಷೇಕ ಮಾಡೋಕ್ಕೆ ನಮ್ಮ ಕೈಲೇ ಕೊಡ್ತಾರೆ. ಸೊ ಯಾವಾಗಲೂ ದೇವಸ್ಥಾನದ ಒಳಗಡೆ ಇಡ್ತಾಯಿದ್ರು ಪ್ರತಿ ವರ್ಷ. ಈ ವರ್ಷ ಹೊರಗಡೆನೇ ಇಟ್ಟಿದ್ದಾರೆ, ಯಾಕೆಂದರೆ ತುಂಬ ಜನ ಆಗೋಗಿದ್ರಲ್ಲ ದೇವಸ್ಥಾನದಲ್ಲಿ, ಜಾಗ ಆಗ್ತಿರ್ಲಿಲ್ಲ ಅಂತ ಹೊರಗಡೆನೇ ಇಟ್ಟಿದ್ರು. ಸೊ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದೆ. ಈ ಈ ವರ್ಷ ಪ್ರಸಾದವಾಗಿ ನನಗೆ ರುದ್ರಾಕ್ಷಿ ಸಿಕ್ತು. ಮಕ್ಳಿಗೂ ಅಷ್ಟೇ ರುದ್ರಾಕ್ಷಿ ಕೊಟ್ಟಿದ್ದರು ಬೆಳಗ್ಗೆ. ಪ್ರತಿಯೊಬ್ಬರಿಗೂ ರುದ್ರಾಕ್ಷಿನ ಕೊಡ್ತಾರೆ ಈ ದೇವಸ್ಥಾನದಲ್ಲಿ ಬಂದಿರೋ ಭಕ್ತಾದಿಗಳಿಗೆಲ್ಲರಿಗೂ. ರುದ್ರಾಕ್ಷಿ ಎಲ್ಲ ವಿಭೂತಿ ಕವರಲ್ಲಿ ಹಾಗೆ ಇತ್ತು. ಸೊ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಸಂಜೆ ಆಯ್ತಲ್ಲ, ಮಹಾಮಂಗಳಾರತಿ ಮಾಡೋಣ ಅಂತ. ಸೊ ಇದನ್ನೆಲ್ಲ ದೇವ್ರ ಮುಂದೆ ಇಟ್ಟು ಮಹಾಮಂಗಳಾರತಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಇವತ್ತೊಂದು ವಿಶೇಷ ಅಂದರೆ ವಿಶೇಷ ನನಗೆ, ಯಾಕೆ ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಕುಂಭಮೇಳಕ್ಕೆ ಹೋಗಿದ್ದರು, ಅಲ್ಲಿಂದ ನೀರನ್ನು ತೊಗೊಂಬಂದು ಕೊಟ್ಟಿದ್ದಾರೆ. ಸೊ ಮಹಾಶಿವರಾತ್ರಿ ದಿವಸ ನನಗೆ ಕುಂಭಮೇಳದಿಂದ ಈ ನೀರು ಬಂದಿರೋದಂತೂ ತುಂಬಾ ಖುಷಿ ಆಗ್ತಾಯಿದೆ. ದೇವರ ಆಶೀರ್ವಾದನೇ ಸಿಕ್ಕಿದಷ್ಟು ಖುಷಿ ಆಗ್ತಾಯಿದೆ. ಸೊ ಲಕ್ಷಾಂತರ ಜನ ಕಾಯ್ಕೊಂಡಿರ್ತಾರೆ ಅಲ್ಲಿ ಹೋಗಿ ಪವಿತ್ರ ಸ್ನಾನ ಮಾಡಬೇಕು ಅಂತ. ಸೊ ಎಷ್ಟೋ ಜನಕ್ಕೆ ಆ ಕನಸು ಕನಸಾಗೇ ಇರುತ್ತೆ. ಸೊ ನನಗೆ ಅಟ್ಲೀಸ್ಟ್ ನೀರಾದರೂ ಸಿಕ್ಕಿದೆಯಲ್ಲ ಅಂತ ಖುಷಿ ಆಗ್ತಾಯಿದೆ. ಸೊ ಇದನ್ನೆಲ್ಲ ಇಟ್ಟು ಪೂಜೆನ ಮುಗಿಸ್ಕೊಂಡೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.